ಎಲ್ಲರೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮಗಳನ್ನ ನಾವೆಲ್ಲ ನಿಮಗಾಗಲೇ ನಿರ್ದೇಶನ ಕೊಟ್ಟಿದ್ವಿ, ತಯಾರು ಮಾಡ್ಕೊಂಡಿದ್ದೀರಾ? ಹಾ, ಗುಡ್, ವೆರಿ ಗುಡ್. ಈಗ ಈ ಪ್ರಜಾ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಘನ ಸರ್ಕಾರವು ಆಚ ಆಚರಣೆ ಮಾಡಲು ನಿರ್ದೇಶಿಸಿದ್ದು, ಇದು ಮೊದಲನೇದಾಗಿ ಬೀದರ್ದಿಂದ ಚಾಮರಾಜನಗರದವರೆಗೆ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಇದ್ದು, ಅದೇ ರೀತಿ ನಮ್ಮ ಧಾರವಾಡ ಜಿಲ್ಲೆಯಿಂದ ತೇಗೂರು ಬಾರ್ಡರ್ದಿಂದ ಮಾವಿನಕೊಪ್ಪ ಬಾರ್ಡರ್ವರೆಗೂ ನಮ್ಮ ಧಾರವಾಡ ಜಿಲ್ಲೆಯ ಮಾನವ ಸರಪಳಿಯು ಇರುತ್ತದೆ. ಈ ಮಾನವ ಸರಪಳಿಯಲ್ಲಿ ಈ ಪ್ರಜಾ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಉದ್ದೇಶ ಇಷ್ಟೇ, ಸಾರ್ವಜನಿಕರಲ್ಲಿ ಸಮಾನತೆ, ಭಾತೃತ್ವ ಮತ್ತು ಸ್ವಾತಂತ್ರ್ಯವನ್ನು ಮೂಡಿಸುವುದೇ ಮುಖ್ಯ ಉದ್ದೇಶವಾಗಿದೆ. ಅದೇ ರೀತಿ ನೀವೆಲ್ಲರೂ ಎಲ್ಲ ಸಾರ್ವಜನಿಕರನ್ನು ಅವರಿಗೆ ಉದ್ದೇಶ ಅವರಿಗೆ ಅರಿವು ಮೂಡಿಸೋದಿರೋದ್ರಿಂದ ತಾವು ಸಹ ಭಾಗವಹಿಸಬೇಕು, ತಮ್ಮ ಕುಟುಂಬದವರು ಭಾಗವಹಿಸಬೇಕು ಮತ್ತು ತಮ್ಮ ನೆರೆಹೊರೆಯವರನ್ನು ಸಹ ಇದರ ಬಗ್ಗೆ ತಿಳಿ ಹೇಳಿ ಅವರನ್ನು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊ ಪಾಲ್ಗೊಳ್ಳಲಿಕ್ಕೆ ಪ್ರೇರೇಪಿಸಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಕೇಳ್ಕೊಳ್ತೀನಿ.
ಜೈ.
ಜೈ.